ಮಕ್ಕಳ ಶಾಲೆಗಳಿಗೆ ನೆರವು ಸಿಗಬೇಕು, ಜೊತೆಗೆ ಕ್ಯಾನ್ಸರ್ ಪೀಡಿತ ಮಕ್ಕಳು ಇದ್ದಾರೆ, ಅಂಥವರಿಗೆ ಚಿಕಿತ್ಸೆ ಲಭ್ಯ ಆಗಬೇಕು. ಇಂತಹ ಒಂದು ಶಾಲೆಯನ್ನು ನಾನು ತೀರ್ಥಹಳ್ಳಿ ತಾಲೂಕಿನಲ್ಲಿ ನೋಡಿದೆ, ಮಕ್ಕಳನ್ನು ನೋಡಿ ಕಣ್ಣೀರಿಟ್ಟೆ. ಇಂತಹ ಮಕ್ಕಳಿಗೆ ನೆರವು ಕೊಡಬೇಕು ಅಂತೇಳಿ ನಾನು ಹಲವರನ್ನು ಈಗಾಗಲೇ ಸಂಪರ್ಕ ಮಾಡಿದ್ದೇನೆ. ಇನ್ಫೋಸಿಸ್ ಫೌಂಡೇಶನ್ನ ಸುಧಾಮೂರ್ತಿಯವರ ಸಹಕಾರವನ್ನು ಕೇಳಿದ್ದೇನೆ. ಉತ್ತಮವಾದ ಪೂರಕವಾದ ಸ್ಪಂದನೆ ಸಿಕ್ಕಿದೆ ಅಂತ ಮಧು ಬಂಗಾರಪ್ಪ ಹೇಳಿದ್ದಾರೆ. ಶಿವಮೊಗ್ಗದ ಪತ್ರಿಕಾ ಭವನದಲ್ಲಿ ಪ್ರೆಸ್ ಟ್ರಸ್ಟ್ ಆಯೋಜನೆ ಮಾಡಿದಂಥ ಪತ್ರಿಕಾ ಸಂವಾದದಲ್ಲಿ ಅವರು ಈ ಕುರಿತಂತೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ನೆಕ್ಸ್ಟ್ ಇಯರ್ ಒಳಗೆ ಒಂದು ತೀರ್ಥಹಳ್ಳಿಯಲ್ಲಿ ಮೊನ್ನೆ ಹೋಗಿದ್ದೆ ನಾನು. ಯಾವುದದು ಶಾಲೆ, ಆದರ್ಶ್ ವಿಶೇಷ ಚೇತನ, ಅದು ಸರ್ಕಾರಿ ಶಾಲೆ, ಅದು ಜನರಲ್ ಶಾಲೆ, ಅದೇನು ವಿಶೇಷ ಚೇತನ ಶಾಲೆ ಅಲ್ಲ ಅದು. ಬಟ್ ಅಲ್ಲಿರೋ ಟೀಚರು ಆ ಥರ ಟ್ರೀಟ್ಮೆಂಟ್ ಕೊಡೋದ್ರಿಂದ, ಅವರು ಭಾವನೆಗಳನ್ನು ನೋಡೋದ್ರಿಂದ, ಇಡೀ ರಾಜ್ಯದಿಂದ ಅವ್ರ ಫ್ಯಾಮಿಲಿಗಳನ್ನು ಬಿಟ್ಟು ಐದರ ತಂದೆನೋ ಇಲ್ಲಾಂದರೆ ಅವ್ರ ಮನೆಯವರು ಮಕ್ಕಳನ್ನು ಅವ್ರು ಕರ್ಕೊಂಡು ಇಲ್ಲಿ ರೆಂಟೆಡ್ ಮನೆ ಮಾಡಿ ಆ ಶಾಲೆಗೆ ಸೇರಿಸ್ತಾರೆ. ನಾ ಹೋಗಿ ಅವತ್ತು ಹತ್ಬಿಟ್ಟೆ, ನನಗೆ ತಡೆಯೋಕ್ಕಾಗಲಿಲ್ಲ ನನಗೆ. ಮಕ್ಕಳನ್ನ ಫಸ್ಟೇ ನೋಡಿದಾಗಲೇ ಒಂಥರ ಮನಸ್ಸಿಗೆ ನೋವಾಗ್ಬಿಡ್ತು. ಏಕೆಂದರೆ ಪಾಪ ಹುಟ್ಟಬೇಕಾದ್ರೆ ಯಾರ್ದು ತಪ್ಪಿಲ್ಲ ಪಾಪ, ಆದರೆ ಅವರಿಗೆ ಸಹಕಾರ ಮಾಡ್ತಕ್ಕಂಥದ್ದು ನಿಮಗೆ ಚಾಲೆಂಜಿಂಗು ಅದು. ಮೇ ತಳಗಡೆ ಹೋಗ್ತೀನಿ, ತಳಗಡೆ ಅಲ್ಲ ಮತ್ತು ಮೇಲೆ ಹೋದೆ ಅನಿಸುತ್ತೆ, ತಳಗಡೆ ಹೋದೆ ನೋಡಿದರೆ ಮಕ್ಕಳೆಲ್ಲ ಮಲಗಿರೋದು ನೋಡಿ ನನಗೆ ಭಾಳ ನೋವಾಗ್ಬಿಡ್ತು, ಇದು not right. ಆಮೇಲೆ ಅವ್ರಿಗೆಲ್ಲ ಪೇರೆಂಟ್ಸ್ ಬಂದು ಹೇಳ್ತಾರೆ, ಆ ಕುಮಾರ್ ಅಂತ ಅನಿಸುತ್ತೆ ಟೀಚರ್, ಕುಮಾರ್ ಕರೆಕ್ಟಾ, ಕುಮಾರ್ ಅಂತ ಈ ಡಿಸೆಂಬರಿಗೆ ರಿಟೈರ್ಡ್ ಆಗ್ತಾರೆ. ಆ ಟೀಚರು ಎಷ್ಟು ಪುಣ್ಯಾತ್ಮ ಅಂತ ಹೇಳಿದರೆ ಬಂದು ಕೈ ಮುಗಿದು, ಇಲ್ಲ ಸರ್ ನನಗೆ ಇದು ಮಾಡಿಕೊಡಿ, ಎಕ್ಸ್ಟೆನ್ಷನ್ ಮಾಡಿಕೊಡಿ, ಅದು ಕ್ಯಾಬಿನೆಟಲ್ಲೇ ಆಗಬೇಕು, ಎಕ್ಸ್ಟೆನ್ಷನ್ ಮಾಡಿಕೊಡಿ, ಸಂಬಳ ಬೇಡ ಸರ್ ನನಗೆ ಅಂತಾನೆ. ಅವನಿಗೂ ಕಮಿಟ್ ಆಗಿಬಿಟ್ಟಿದ್ದಾನೆ ಅವನ ಜೀವನನ. ಆ ಪೇರೆಂಟ್ಸು ಹೆಂಗಾರು ಮಾಡಿ ಇವ್ರನ್ನ ಉಳಿಸ್ಕೊಡಿ, ಇವ್ರನ್ನ ಕಂಟಿನ್ಯೂ ಮಾಡಿ ಅಂತ. ಅದನ್ನು ಈಗ ನೆಕ್ಸ್ಟ್ ಪ್ರಪೋಸಲ್ ಕಳಿಸ್ಬೇಕು ನಾನು ಕ್ಯಾಬಿನೆಟ್ಟಿಗೆ. ಎಕ್ಸ್ಟೆನ್ಷನ್ ಮಾಡ್ಬೇಕಾದ್ರೆ ಅದು ಕಂಡೀಷನ್ಸ್ ಇದೆ, ಯಾಕೆಂದರೆ ಸರ್ಕಾರಿ ನೌಕರದ್ದು ಎಕ್ಸ್ಟೆನ್ಷನ್ ಮಾಡಬೇಕಂದ್ರೆ ಕ್ಯಾಬಿನೆಟಲ್ಲೇ ಆಗಬೇಕು. ಒಂದು ಚಿಕ್ಕ ದಫೆದಾರಿಂದ ಯಾರೇ ಆಗಲಿ, ಅದು ಯಾರಿಗೂ ರೈಟ್ಸ್ ಇರಲ್ಲ, ಕ್ಯಾಬಿನೆಟ್ಟಿಗೆ ಇರ್ತದೆ. ಅದನ್ನು ಮೂವ್ ಮಾಡೋದಕ್ಕೆ. ಪ್ಲಸ್ ಈಗಾಗಲೇ ಒಂದು ಜಾಗನೂ ಕೂಡ ನೋಡಿದ್ದೀವಿ, ಡಿ ಡಿ ಪಿ ಎಲ್ಲ ಇದ್ದಾರೆ ಇಲ್ಲೇ ನಮ್ಮ ಜೊತೆಗೆ ಬಂದಿದ್ದಾರೆ. ಅದನ್ನು ಕೂಡ ಇವತ್ತು ಸಾಯಂಕಾಲ ರಿಪೋರ್ಟು ಈಗ ಹನ್ನೆರಡು ಗಂಟೆ ಮೇಲೆ ಮೀಟಿಂಗಲ್ಲಿ ಅದನ್ನು ಕೂಡ ತಗೊಳ್ತಾ ಇದ್ದೀವಿ. ಸುಸಜ್ಜಿತವಾಗಿರ್ತಕ್ಕಂಥ ಇಂಥ ಮಕ್ಕಳಿಗೆ ಯಾರ್ಯಾರು ಬೇರೆಯವರು ಎನ್ ಜಿ ಒಸ್ ಯಾರಾದರೂ ಕಮಿಟೆಡ್ ಇದ್ದರೆ ಒಂದು ರೆಸಿಡೆನ್ಷಿಯಲ್ ಇಂಥ ಮಕ್ಕಳಿಗೆ ಒಂದು ಶಾಲೆಯನ್ನು ಮಾಡೋದು. ಮತ್ತು ನಾನು ನಿಮಗೆ ಗೊತ್ತು, ಹೋದ ಸತಿನೂ ಕೂಡ ಹೇಳಿದ್ದೆ, ಬೆಂಗಳೂರಲ್ಲಾಗಲೇ ಜಾಗ ಎರಡು ಐಡೆಂಟಿಫೈ ಆಗಿದೆ. ಅದರಲ್ಲಿ ಒಂದು ಮನೆ ಮುಖ್ಯಮಂತ್ರಿ ಕೈಲಿ ಬೇರೆ ಡಿಪಾರ್ಟ್ಮೆಂಟಲ್ಲಿರೋದ್ರಿಂದ ನಾನು ಅದನ್ನ ತಗೊಳ್ಬೇಕಾಗ್ತದೆ ನಮ್ಮ ಮುಖ್ಯಮಂತ್ರಿಗಳಿಗಿಂತ. ಕ್ಯಾನ್ಸರ್ ಬಂದಿರತಕ್ಕಂಥ ಮಕ್ಕಳಿಗೆ ಶಾಲೆಗಳನ್ನು, ಯಾಕೆಂದರೆ ಕ್ಯಾನ್ಸರ್ is curable. ಉದಾಹರಣೆ ಶಿವಣ್ಣ, ಬೇಕಾದಷ್ಟು ಮಕ್ಕಳು ಮೋಸ್ಟ್ಲಿ ನಿಮ್ಮ ಜೀವನದಲ್ಲಿ ನೋಡಿರ್ತೀರಿ, ಕೆಲವರು ಹೋಗ್ಬಿಡ್ತಾರೆ, ಅದು ಆ ಡಿಸೀಸ್ ಹಂಗಿರ್ತದೆ. ಆದರೆ ಕರೆಕ್ಟ್ ಟೈಮಿಗೆ ನಾವು ಇವತ್ತಿನ ಟೆಕ್ನಾಲಜಿ, ಇವತ್ತಿನ ವ್ಯವಸ್ಥೆ ನೋಡಿದಾಗ ಬರ್ತದೆ. ಆದರೆ ಮುದ್ದಾಗಿರ್ತಕ್ಕಂಥ ಮಕ್ಕಳು ಅವೇನು ಕುಡ್ದಿರಲ್ಲ, ಸಿಗರೇಟ್ ಹೊಡೆದಿರಲ್ಲ, ಏನು ಮಾಡಿರಲ್ಲ. ಆದರೆ ದೇವರು ಆ ಥರ ಸಂದರ್ಭನ ಸೃಷ್ಟಿ ಮಾಡ್ತಾರೆ. ಅದನ್ನ ಭೇದಿಸ್ತಕ್ಕಂಥ ಕೆಪಾಸಿಟಿ ನಮಗೆ ನಿಮಗೆ ಇದೆ, ನಮ್ಮ ಇಲಾಖೆಗಿದೆ. ಅದು ಸರಿ ಆದಮೇಲೆ ಮಗು ಓ ಶಿಕ್ಷಣ ತಗೊಳ್ಳಿಲ್ಲಲ್ಲ ಅಂಥೇಳಿ ದಡ್ಡರಾಗಬಾರ್ದು, ಈ ದೇಶದ ಒಳ್ಳೆ ಪ್ರಜೆ ಆಗಬೇಕು, ಅದೇ ಬಹಳ ಮುಖ್ಯ. ಅದಕ್ಕೋಸ್ಕರ ಅವರಿಗೆ ರೆಸಿಡೆನ್ಷಿಯಲ್ ಕ್ಯಾನ್ಸರ್ ಆಗಿರ್ತಕ್ಕಂಥ ಮಕ್ಕಳಿಗೆ ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ವರೆಗೂ ರೆಸಿಡೆನ್ಷಿಯಲ್ ವಿತ್ ಟ್ರೀಟ್ಮೆಂಟು ಕಿದ್ವಾಯಿ ಹತ್ರನೇ ಮಾಡ್ತಾಯಿದ್ದೀವಿ. ಅವ್ರಿಗೆ ಇದು ಮಾಡಬೇಕಂತ ನೆಕ್ಸ್ಟ್ ಇಯರಿಗೆ ನಾವು ಅದನ್ನ ಗ್ಯಾರಂಟಿ ನೂರಕ್ಕೆ ನೂರು ಉದ್ಘಾಟನೆಯೂ ಮಾಡಿಬಿಡ್ತೀವಿ. ಅದನ್ನ ಬಿಲ್ಡಿಂಗು ಎಲ್ಲ ರೆಡಿ ಮಾಡ್ತಕ್ಕಂಥದ್ದು. ಯಾಕೆಂದರೆ ಫೋರ್ ಫೈವ್ ಮಂತ್ಸಿಗೆ ಅದಕ್ಕೊಬ್ಬರು ಎನ್ ಜಿ ಒ ಬಂದಿದ್ದಾರೆ. ನಾನು ಇದನ್ನು ಸ್ವಲ್ಪ ತುಂಬ ಏನಂದರೆ ನನ್ನ ಇಲಾಖೆಯಲ್ಲಿ ಎಷ್ಟು ನೀವು ದುಡ್ಡು ಕೊಟ್ಟರೂ ಖರ್ಚು ಮಾಡ್ತೀವಿ, ಆ ಥರ ಇಲಾಖೆ ಇದು. ಅದಕ್ಕೆ ಎಷ್ಟು ಬೇಕಾದ್ರೆ ಪಾಪ ಮನೆ ಮುಖ್ಯಮಂತ್ರಿಲಿ ಒಂದು ಪೈಸೆನೂ ಕಮ್ಮಿ ಮಾಡಿಲ್ಲ. ನೀವು ಈ ಗ್ಯಾರಂಟಿಗಳು ಎಲ್ಲ ಕೊಟ್ಟರೂ ನನ್ನ ಇಲಾಖೆ ಕಮ್ಮಿನೇ ಆಗಿಲ್ಲ. ನಾನು ಎಕ್ಸ್ಟ್ರಾ ತಂದಿದ್ದೀನಿ. ಅಜೀಂ ಪ್ರೇಮ್ಜಿ ಇರ್ಬೋದು, ಮೊನ್ನೆ ನಾರಾಯಣ ಮೂರ್ತಿ ಅವರು ಮತ್ತು ಸುಧಾ ನಾರಾಯಣ ಮೂರ್ತಿ ಅವರಿಗೆ ನಾನೇ ಅಫಿಷಿಯಲಾಗಿ ಟೈಮ್ ಕೇಳಿ ನನ್ನ ಇಲಾಖೆ ಬಗ್ಗೆ ಅವರಿಗೆ ಮಾಹಿತಿಯನ್ನು ಕೊಟ್ಟು ಅವರಿಂದ ಸಹಕಾರವನ್ನು ಬೇಡಿ ಬಂದಿದ್ದೀನಿ. ಯಾಕೆಂದರೆ ಅವ್ರ ರೆಸ್ಪಾನ್ಸಿಬಿಲಿಟೀಸು ಕೂಡ ಇರ್ತದೆ ಕೆಲವು. ಅದನ್ನು ಹೇಳಿದಾಗ ಅವ್ರು ಭಾಳ ಸಂತೋಷದಿಂದ, ಪಾಪ ಸುಧಾಮೂರ್ತಿಯವರಂತೂ ಕನ್ನಡ ನಾನೊಂದು ಬುಕ್ ಕೊಟ್ಟೆ, ಇಂಗ್ಲೀಷು ಕನ್ನಡ, ಕನ್ನಡದೇ ಬುಕ್ ತೊಗೊಂಡು ಎಲ್ಲ ನೋಡಿ ಇದೇನು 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 ನನಗೆ ಪ್ರಶ್ನೆ ಹಾಕಕ್ಕೆ ಸ್ಟಾರ್ಟ್ ಮಾಡೇ ಬಿಟ್ರಲ್ಲಿ ಆ ಒಂದು ಮುಕ್ಕಾಲು ಗಂಟೆ. ಸೊ ಇದೆಲ್ಲದು ಒಂದು ಆಸೆ, ಅವರಿಂದ ಸಹಕಾರ ಸಿಗುತ್ತೆ ಅಂಥೇಳಿ ಆ ನಿಟ್ಟಿನ ಮೇಲೆ ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿಕೊಂಡು ಇವೆರಡು ಈಕ್ವಾಲಿಟಿ ಕ್ಯಾನ್ಸರು ಮತ್ತು ಈ ಏನು ಡಿಸೇಬಲ್ಡ್ ಚಿಲ್ಡ್ರನ್ಸ್ ಇವರಿಬ್ಬರಿಗೂ ಕೂಡ ಶಾಲೆ ಮಾಡೋದು ಸ್ವಲ್ಪ ನನಗೊಂದು ಚಾಲೆಂಜಿಂಗ್ ಕನ್ಸಲ್ಲಿ ತೊಗೊಂಡಿದ್ದೀನಿ. ನನ್ನ ಸಾಗ ನನ್ನ ಸಾಕ್ತಕ್ಕಂಥದ್ದೇ, ಅದೇನೇ ಭಾಳ ಇದಲ್ಲ. ಮತ್ತು ಇದು ರೆಸ್ಪಾನ್ಸಿಬಿಲಿಟಿ ಈಸಿ ಅನ್ನಬಾರ್ದು.